ಚೆಕ್ ಮಾಡಿಕೊಂಡಿದ್ದಾರೆ, ವಾಪಸ್ ಮಾಡ್ಕೊಂಡಿದ್ದಾರೆ ಎಂಟಿ ಮುಖಾಂತರವಾಗಿ. ಹೈಟ್ ಇಲ್ಲ, ವೆಯ್ಟ್ ಕೂಡ ಇಲ್ಲ. ಮೊದಲ ಅಂಕ ಬರ್ತಾ ಇದೆ SCYC A ತಂಡಕ್ಕೆ.
ಅಣ್ಣಯ್ಯ ನನಗೆ.
1-1 1-0. ಇನಿಷಿಯೇಟ್ ಮಾಡಿದ್ರು, ಸಪೋರ್ಟ್ ಸರಿಯಾಗಿ ಬರಲಿಲ್ಲ. ಪಾಯಿಂಟ್ಸ್ 4 ಪಾಯಿಂಟ್ಸ್. ಸೂಪರ್ ರೈಡ್ ಆಗಿದೆ.
ಏ,
ಪ್ರಯತ್ನ, ಆದರೆ ಇಲ್ಲಿ
ಅಯ್ಯೋ, ಬರ್ಬೋದಾಗಿತ್ತು, ಇವ್ರು ಯಾರು ಬರ್ಲಿಲ್ಲ.
ಚಾಕಚಕ್ಯತೆ ಆಟದ ಪ್ರದರ್ಶನ. 2 ಪಾಯಿಂಟ್ಸ್,
ನಿಧಾನಕ್ಕೆ ಆಟ ಬಿಡ್ರಿ.
2 5. ಓ, ಈ ಬಾರಿ ಟ್ಯಾಕಲ್.
ಅಯ್ಯೋ.
ಪಾಯಿಂಟ್ ಮೂಡಿಗೆರೆ.
ಹ್ಮ್.
ದೇಹ ಚಿಕ್ಕದಾದರೂ ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು. ರೈಟ್ ಕಾರ್ನರ್ ಬಲಿಷ್ಠ ಬಲಾಢ್ಯ ಆಟಗಾರತೆಯನ್ನು ಬಂಧಿಸುವಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ ಮೇಧಾ ಸ್ಪೋರ್ಟ್ಸ್ ಕ್ಲಬ್ ಮೂಡಿಗೆರೆ ತಂಡದ ಆಟಗಾರರು. ಇದು ಒಂದು ರೀತಿಯ ಡಿಸೈಡಿಂಗ್ ಪಂದ್ಯ ಆಗಿದೆ. ಆಕರ್ಷಕ, ಅತಿ ಆಕರ್ಷಕ. ಇನಿಷಿಯೇಟ್ ಮಾಡಿದ ತಕ್ಷಣ ಸಪೋರ್ಟ್ ಕೂಡ ಅಷ್ಟೇ ಅದ್ಭುತವಾಗಿ ಬಂದಿದೆ. ಕೊಂಚ ಯಾಮಾರಿದ್ರು, ಲೆಗ್ ಸ್ಟಿಲ್ ಇತ್ತು. ಈ ಬಾರಿ ಮತ್ತೊಮ್ಮೆ ಇವರು ಕೂಡ ತಪ್ಪನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಅಂಕ ಮೂಡಿಗೆರೆ ತಂಡಕ್ಕೆ. 5 ಸಮ, ಸಮಬಲದ ಹೋರಾಟ ಕಂಡು ಬರ್ತಾ ಇದೆ. ಇತ್ತಂಡಗಳಿಂದಲೂ ಕೂಡ ಡಿಸೈಡಿಂಗ್ ಮ್ಯಾಚ್ ನಲ್ಲಿ ಪ್ರದರ್ಶನ ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ಬರಬೇಕು, ಟೈಟ್ ಬರಬೇಕು. ಓ, ರೈಡರ್ is out. Point Mudigere. ಲೋನಾಂಕವನ್ನು ಕೂಡ ಗಳಿಸ್ಕೊಳ್ತಾ ಇದ್ದಾರೆ. 9-5. ಹುರುಪು ಬರ್ತಾ ಇದೆ, ಹುಮ್ಮಸ್ಸು ಬರ್ತಾ ಇದೆ, ಕಾನ್ಫಿಡೆನ್ಸ್ ಕೂಡ ಹೆಚ್ಚಿಸಿಕೊಂಡಿದ್ದಾರೆ. ಬೋನಸ್ ಮಾಡುವಂತ ಒಂದು ಪ್ರಯತ್ನ ಮಾಡಿಕೊಂಡ್ರು.
ಹ್ಮ್.
6-9, 6-9.
ಯಾಕೆ ಅನ್ಸುತ್ತೆ?
7-9. ಫಸ್ಟ್ ಮುಕ್ತಾಯ ಮಾಡಿದೆ. 17-11, 17-11. ಎಸ್, ಸೆಕೆಂಡ್ ಹಾಫ್ ಪ್ರಾರಂಭ. ಎಸ್, ಅಂಕ ಬಂತು. ಪ್ರಮುಖ ರೈಡರ್ನ ಒಳಕ್ಕೆ ಕರೆತರುವ ಯಶಸ್ಸನ್ನ ಗಳಿಸಿಕೊಂಡಿದ್ದಾರೆ. 12-17, 12-17. ಬೋನಸ್ ಇದೆ.